Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ತಂದೆ ತಾಯಿ ಕೂಡ ತಮ್ಮ ಮುದ್ದಿನ ಮಕ್ಕಳು ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಅಂತ ಇನ್ನಿಲ್ಲದ ಕಷ್ಟ ಪಡ್ತಾರೆ. ಬೆವರನ್ನ ರಕ್ತದ ರೀತಿ ಹರಿಸಿ ದುಡಿದು ಸಂಪಾದಿಸ್ತಾರೆ. ಆದ್ರೆ ಇಷ್ಟೆಲ್ಲಾ ಕಷ್ಟಪಟ್ಟರು ಕೂಡ ಕೊನೆಗೊಂದು ದಿನ ಹೆತ್ತ ಮಕ್ಕಳು ಅಪ್ಪ ಅಮ್ಮನನ್ನ ಮರೆತು ಬಿಟ್ರೆ ಅಥವಾ ತಮ್ಮ ಸ್ವಾರ್ಥಕ್ಕೋಸ್ಕರ ಅವರೆಲ್ಲ ಕಡೆಗಣಿಸಿ ಬಿಟ್ರೆ ಆ ಹಿರಿ ಜೀವಗಳಿಗೆ ಹೇಗಾಗ್ಬೇಡ ಅಲ್ವಾ? ಹಾಗೆ ಕನ್ನಡದ ಹಿರಿಯ ನಟ ಸತ್ಯಜಿತ್ ಕೂಡ ಇದೇ ರೀತಿಯ ನೋವನ್ನು ಅನುಭವಿಸಿ, ಇದೇ ರೀತಿಯ ತೊಳಲಾಟಗಳನ್ನು ಅನುಭವಿಸಿ ಕಣ್ಮುಚ್ಚಿದ್ರು. ಸತ್ಯಜಿತ್ ಅವರ ಮಗಳನ್ನ ನೋಡ್ಕೊಂಡ ರೀತಿ ನೋಡಿದ್ರೆ ಅಂತಹ ಕಷ್ಟ ಕಾಲದಲ್ಲೂ ಕೂಡ ತಾವು ಕಟ್ಟಿಸಿದ ಸ್ವಂತ ಮನೆಯನ್ನ ಮಾರಿ ಓದಿಸಿದ್ರು, ಪೈಲಟ್ ಮಾಡಿದ್ರು. ಆದ್ರೆ ಅವರ ಕೊನೆಗಾಲದಲ್ಲಿ ಕೈ ಬಿಟ್ಟಂತ ಮಗಳು ಕಣ್ಣೀರಲ್ಲಿ ಕೈ ತೊಳೆಯೋಂಗ್ ಮಾಡಿದ್ರು. ಏನಾಯ್ತು ಹಾಗಾದ್ರೆ ಸತ್ಯಜಿತ್ ಅವರ ಜೀವನದಲ್ಲಿ ಅನ್ನೋದನ್ನ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಆಶೀರ್ವದಿಸಿ. ಸ್ನೇಹಿತರೆ, ಸತ್ಯಜಿತ್ ಯಾರಿಗೆ ಗೊತ್ತಿಲ್ಲ? ನಮ್ಮ ಇಡೀ ಕನ್ನಡ ಚಿತ್ರರಂಗದಲ್ಲಿ ಖಳನಟನಾಗಿ ನೆಗೆಟಿವ್ ಶೇಡ್ಗಳಲ್ಲಿ ಗುರುತಿಸಿಕೊಂಡಂತ ಅತ್ಯಂತ ಪ್ರತಿಭಾನ್ವಿತ ನಟ. ಸುಮಾರು ಆರ್ನೂರ ಐವತ್ತಕ್ಕೂ ಹೆಚ್ಚು ಕನ್ನಡ ಚಿತ್ರಗಳಲ್ಲಿ ನಟಿಸಿರುವ ಈ ನಟ ಆರಂಭದ ದಿನಗಳಲ್ಲಿ K S R T C ಬಸ್ನಲ್ಲಿ ಬಸ್ ಡ್ರೈವರ್ ಆಗಿದ್ರು. ಹುಬ್ಳಿ ಸಿಟಿ ಬಸ್ನಲ್ಲಿ ಅವರು ಡ್ರೈವರ್ ಆಗಿದ್ರು. ಆದ್ರೆ ನಟನೆಯ ಗೀಳು ಇವರನ್ನ ಬಿಡ್ಲಿಲ್ಲ. ಕ್ರಮೇಣ ಅಲ್ಲಿ ಇಲ್ಲಿ ನಾಟಕಗಳಲ್ಲಿ ಬಣ್ಣ ಹಚ್ತಾ ಇದ್ರು. ಒಂದು ದಿನ ಮುಂಬೈಗೆ ಹೋದ ಸಂದರ್ಭದಲ್ಲಿ ಅಲ್ಲಿನ ಸ್ನೇಹಿತರ ನೆರವಿನಿಂದಾಗಿ ನಾನಾ ಪಾಟೇಕರ್ ಅವರ ಜೊತೆಗೆ ಅಂಕುಶ್ ಅನ್ನುವಂಥ ಚಿತ್ರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮೊದಲ ಬಾರಿಗೆ ನಟನೆಯನ್ನ ಮಾಡಿದ್ರು. ಅವರಿಗೆ ಆ ಚಿತ್ರದ ಖಳನಾಯಕನ ರೋಲ್ ಏನಿತ್ತು ಅದು ಸಾಕಷ್ಟು ಖ್ಯಾತಿಯನ್ನು ತಂದುಕೊಡ್ತು, ಹೆಸರನ್ನ ತಂದುಕೊಡ್ತು. ಹಾಗೆ ಕನ್ನಡ ಚಿತ್ರರಂಗ ಕೂಡ ಅವರತ್ತ ದೃಷ್ಟಿ ಬೀರುವಂತ ಮಾಡಿತು. ನಂತರ ಪ್ರ ಒಬ್ಬೊಬ್ಬರೇ ನಿರ್ಮಾಪಕರು, ನಿರ್ದೇಶಕರು ಸತ್ಯಜಿತ್ ಅವರನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಅಲ್ಲಿವರೆಗೂ ನಿಜಾಮುದ್ದೀನ್ ಅಂತ ಅವರ ಹೆಸರಾಗಿತ್ತು. ಆದ್ರೆ ಕ್ರಮೇಣ ಚಿತ್ರರಂಗಕ್ಕೆ ಬಂದ ನಂತರ ಸತ್ಯಜಿತ್ ಆಗಿ ಬದಲಾದರು. ನಿಜಾಮುದ್ದೀನ್ ಸತ್ಯಜಿತ್ ಅನ್ನೋ ಹೆಸರಿನೊಂದಿಗೆ ಕನ್ನಡ ಚಿತ್ರರಂಗದಲ್ಲಿ ಗುರುತಿಸಿಕೊಂಡ ಇವರು ಸಾಕಷ್ಟು ಸ್ಟಾರ್ ನಟರ ಜೊತೆಗೆ ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ನಟಿಸಿದ್ರು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಈ ಅರುಣರಾಗ, ಅಂತಿಮ ತೀರ್ಪು, ಶಿವಮೆಚ್ಚಿದ ಕಣ್ಣಪ್ಪ, ರಣರಂಗ, ಸರ್ಕಲ್ ಇನ್ಸ್ಪೆಕ್ಟರ್ ಪಟೇಲ, ದುರ್ಗದ ಹುಲಿ, ಅಪ್ಪು, ಈ ರೀತಿಯಾಗಿ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆಗೆ ತೆರೆಯನ್ನು ಹಂಚಿಕೊಂಡ್ರು. ಖಳನಟನಾಗಿ ಮಿಂಚಿದ್ರು. ಆ ನಂತರ ಕ್ರಮೇಣ ಅವರು ಕಾಮಿಡಿ ಕಡೆ ಕೂಡ ಸಾಕಷ್ಟು ಗಮನವನ್ನು ಕೊಟ್ಟರು. ನೀವು ಆಪ್ತಮಿತ್ರ ಸಿನಿಮಾ ನೋಡಿರ್ಬೋದು, ಎಷ್ಟು ಮನೋಜ್ಞವಾದ ನಟನೆಯನ್ನು ಅವ್ರು ಮಾಡಿದ್ರು. ಈ ರೀತಿಯಾಗಿ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿದಂತ ಸತ್ಯಜಿತ್ ಆಗಿನ ಕಾಲಕ್ಕೆ ಸಂಭಾವನೆ ವಿಚಾರಕ್ಕೆ ಬಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಅಷ್ಟೊಂದು ದೊಡ್ಡ ಸಂಪಾದನೆ ಇರ್ಲಿಲ್ಲ. ನಟನೆಗೆ ಅವಕಾಶ ಸಿಕ್ಕಿದ್ರು ಕೂಡ ದೊಡ್ಡ ಮಟ್ಟದ ಸ್ಯಾಲರಿ ಅಂತ ಸಿಗ್ತಾ ಇರ್ಲಿಲ್ಲ. ಆದ್ರೆ ಸಿಕ್ಕಂತ ಹಣದಲ್ಲೇ ಕಷ್ಟಪಟ್ಟು ಮನೆಯನ್ನ ಕಟ್ಸಿದ್ರು. ತನ್ನ ಮೂವರು ಮಕ್ಕಳ ಜೊತೆಗೆ ಸತ್ಯಜಿತ್ ತುಂಬಾ ಚೆನ್ನಾಗಿದ್ರು. ಆದ್ರೆ ಅವರ ಮಗಳು ದೊಡ್ಡ ಕನಸನ್ನು ಇಟ್ಕೊಂಡಂತಹ ಒಂದು ಒಬ್ಳು ಕನಸುಗಾರ್ತಿ.
ತಾನು ಓದ್ಬೇಕು, ಚೆನ್ನಾಗಿ ಓದ್ಬೇಕು, ಪೈಲಟ್ ಆಗ್ಬೇಕು ಅಂತೇಳಿ ಬಹಳ ದೊಡ್ಡ ಕನಸನ್ನ ಕಾಣ್ತಾರೆ. ಆದ್ರೆ ಸತ್ಯಜಿತ್ ಅವರ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿದ್ರೆ ಅವರನ್ನ ಪೈಲಟ್ ಓದಿಸುವಷ್ಟಾಗ್ಲಿ ಅಥವಾ ಐವತ್ತರವತ್ತು ಲಕ್ಷ ಖರ್ಚು ಮಾಡುವಷ್ಟಾಗ್ಲಿ ಆರ್ಥಿಕವಾಗಿ ಅವರು ಸಬಲರಾಗಿರ್ಲಿಲ್ಲ. ಹೀಗಾಗಿ ಮಗಳನ್ನ ಕನ್ವಿನ್ಸ್ ಮಾಡೋಕೆ ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಆದ್ರೆ ಮಗಳು ತಮ್ಮ ಗುರಿಯನ್ನು ಬಿಟ್ಟು ಬರೋದಕ್ಕೆ ಆ ನಿರ್ಧಾರ ಮಾಡಿರ್ತಾರೆ. ಬಿಟ್ಟು ಬರೋದಿಲ್ಲ ನಾನು ಯಾವುದೇ ಕಾರಣಕ್ಕೂ ಅಂತೇಳಿ. ಯಾವುದೇ ಅಪ್ಪ ಅಮ್ಮನಿಗೂ ಅಷ್ಟೇ ಮಗಳ ಅಷ್ಟೆತ್ತರದ ಗುರಿ ಅಂದ್ರೆ ನಾವು ಒಳ್ಳೆ ಉದ್ದೇಶಕ್ಕೆ ಹೋಗ್ತಿರುವಂತ ಗುರಿ, ಆ ದೊಡ್ಡ ಕನಸನ್ನ ಕಾಣ್ತಿದ್ದಾಳೆ, ಯಾರ್ ತಾನೇ ಕಾಲೆಳೆಯೋದಕ್ಕೆ ಸಾಧ್ಯ? ಹೀಗಾಗಿ ಸತ್ಯಜಿತ್ ಅವರು ಸುಮಾರು ನಲವತ್ತೈವತ್ತು ಲಕ್ಷ ಹೊಂದಿಸ್ಬೇಕಾಗಿರುತ್ತೆ. ಹೀಗಾಗಿ ಒಂದೇ ಆಪ್ಷನ್ ಇದ್ದದ್ದು ತಾವು ಕಷ್ಟಪಟ್ಟು ಕಟ್ಟಿದಂತ ಮನೆಯನ್ನು ಕೂಡ ಮಾರ್ತಾರೆ. ಹೀಗೆ ಮನೆಯನ್ನ ಮಾರಿದ ನಂತರ ಸತ್ಯಜಿತ್ ಅವರ ಮಗಳು ಎಲ್ಲಾ ಪೈಲಟ್ ಟೆಸ್ಟ್ ಟೆಸ್ಟ್ ನಲ್ಲಿ ಪಾಸ್ ಆಗ್ತಾರೆ, ಇಂಟರ್ವ್ಯೂಗಳಲ್ಲಿ ಪಾಸ್ ಆಗ್ತಾರೆ, ಕೆಲಸನೂ ಸಿಗುತ್ತೆ. ಸುಮಾರು ಮೂರ್ನಾಲ್ಕು ಲಕ್ಷ ರೂಪಾಯಿ ಸಂಬಳ ಇರುವಂತಹ ಕೆಲಸ ಕೂಡ ಸಿಗುತ್ತೆ. ಆದ್ರೆ ನಂತರ ಅವರ ಇಡೀ ವರಸೆ ಬದುಕು ನರಕ ಆಗ್ತಾ ಹೋಗುತ್ತೆ. ಕೆಲಸ ಸಿಕ್ಕ ಮೊದಲ ಒಂದು ವರ್ಷದಲ್ಲಿ ತುಂಬಾ ಚೆನ್ನಾಗಿ ಮನೆಯವ್ರು ನೋಡ್ಕೊಳ್ತಾರೆ. ಲೋನ್ ಇಂದ ಇರ್ಬೋದು ಅಥವಾ ಅವರ ಮೆಡಿಸಿನ್ ಪ್ರತಿಯೊಂದನ್ನು ಕೂಡ ನೋಡ್ಕೊಳ್ತಾರೆ. ಆದ್ರೆ ಸಹಜವಾಗಿ ಯೌವನದ ಒಂದು ಬಿಸಿನಲ್ಲಿ ಒಂದು ಪ್ರೀತಿಗೆ ಕೂಡ ಬೀಳ್ತಾರೆ, ಒಬ್ಬ ಯುವಕರನ್ನ ಮೆಚ್ಕೊಳ್ತಾರೆ. ಆದ್ರೆ ಸತ್ಯಜಿತ್ ಅವರಿಗೆ ಅದು ಇಷ್ಟ ಇರೋದಿಲ್ಲ ಆ ಹುಡುಗನನ್ನ ಮದುವೆ ಮಾಡ್ಕೊಡೋದಕ್ಕೆ. ಯಾಕೆಂದ್ರೆ ಯಾವುದೇ ಕೆಲಸ ಇಲ್ಲ, ಆರ್ಕಿಟೆಕ್ಟ್ ಅಂತೇಳಿ ಸುಮ್ನೆ ಹೇಳ್ತಾ ಇದ್ದಾನಷ್ಟೇ, ಮಗಳ ಸಂಬಳದ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಅವರಿಗೆ ಬಹಳ ಬೇಸರ ಇತ್ತು. ಆದ್ರೆ ಮಗಳನ್ನ ಎದುರಾಕೊಳ್ಳುವಂತ ಪರಿಸ್ಥಿತಿ ಸತ್ಯಜಿತ್ ಅವರಿಗೆ ಇರ್ಲಿಲ್ಲ. ಹೀಗಾಗಿ ಒಪ್ಪಿಗೆಯನ್ನ ಕೊಟ್ರು. ಆದ್ರೆ ಮದುವೆ ಆದ ನಂತರ ಯಾರು ಅಳಿಯಾಗಿ ಬಂದೋ ಆ ವ್ಯಕ್ತಿ ಸಾಕಷ್ಟು ಟಾರ್ಚರ್ ಕೊಡೋಕೆ ಶುರು ಮಾಡ್ದ, ಮಾನಸಿಕವಾಗಿ ಕಿರುಕುಳ ಕೊಡೋದಕ್ಕೆ ಶುರು ಮಾಡ್ದ ಅಂತೇಳಿ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಸತ್ಯಜಿತ್ ಅವರು ಹೇಳಿದ್ದಾರೆ. ನಂತರ ಮಗಳು ಕೂಡ ಅಪ್ಪನ ವಿರುದ್ಧವೇ ತಿರುಗಿ ಬಿದ್ರು. ತನಗಾಗಿ ಪಟ್ಟಂತ ಕಷ್ಟವನ್ನ ಎಲ್ಲವನ್ನ ಮಗಳು ಮರೆತರು. ಕೊನೆಗೆ ಮನೆಯವರ ಕಡೆಗೆ ಸಂಪರ್ಕವನ್ನ ಕಡ್ಕೊಂಡ್ಲು. ಆದ್ರೆ ಇದನ್ನ ಅವ್ರಿಗೆ ಇನ್ನಿಬ್ರು ಮಕ್ಕಳಿದ್ರು, ಗಂಡು ಮಕ್ಕಳು. ಅದನ್ನ ಪ್ರಶ್ನೆ ಮಾಡೋದಕ್ಕೆ ಹೋದ್ರೆ ನನಗೆ ಕಾಟ ಕೊಡ್ತಾರೆ, ಕಿರುಕುಳ ಕೊಡ್ತಾರೆ ಅಂತೇಳಿ ಅವರ ವಿರುದ್ಧನೇ ಕಂಪ್ಲೇಂಟ್ ಅನ್ನ ಕೊಟ್ರು ಈ ಮಗಳು. ಅಲ್ಲಿಂದ ಶುರುವಾಯ್ತು ಸತ್ಯಜಿತ್ ಅವರ ಅನಾರೋಗ್ಯ ತೀವ್ರವಾಗಿ ಹದಗೆಡ್ತು. ಅದಕ್ಕಿಂತ ಮೊದಲು ಅವರಿಗೆ ಸಕ್ಕರೆ ಕಾಯಿಲೆಯಿಂದಾಗಿ ಗ್ಯಾಂಗ್ರೀನ್ ಶುರುವಾಗಿತ್ತು. ಆದ್ರೆ ಕಂಟ್ರೋಲ್ ನಲ್ಲಿತ್ತು, ಟ್ರೀಟ್ಮೆಂಟ್ ನಡೀತಾ ಇತ್ತು. ಯಾವಾಗ ಮಗಳ ವಿಚಾರ ಈ ರೀತಿ ಆಯ್ತು, ಮನಸ್ಸಿಗೆ ತುಂಬಾ ಹಚ್ಕೊಂಡ್ರು, ತುಂಬಾ ನರಳಿದ್ರು. ತಮ್ಮ ಕೊನೆಗಾಲದಲ್ಲಂತೂ ಸಾಕಷ್ಟು ಕಣ್ಣೀರಲ್ಲಿ ಕೈ ತೊಳೆದ್ರು, ಮಗಳಿಗೋಸ್ಕರ ಕಾದ್ರು, ಹೋರಾಡಿದ್ರು, ಪ್ರಯೋಜನ ಆಗಲಿಲ್ಲ. ಅಂತಿಮವಾಗಿ ಸತ್ಯಜಿತ್ ಅವರು ಆ ಕಳೆದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಾವನ್ನಪ್ಪಿದ್ರು. ಆಸ್ಪತ್ರೆಯಲ್ಲಿ ನರಳಿ ನರಳಿ ಅವರು ಕೊನೆಯ ದಿನಗಳನ್ನ ಕಳೆದ್ರು. ಆದ್ರೆ ಇಷ್ಟೆಲ್ಲ ಆದ್ರೂ ಕೂಡ ಅವರ ಮಗಳು ನೋಡೋದಕ್ಕೆ ಬರ್ಲಿಲ್ಲ. ಅವರೊಂದು ಮಾತನ್ನ ಹೇಳ್ತಿದ್ರು, ನಾವು ಮಕ್ಕಳಿಗೋಸ್ಕರ ರಕ್ತವನ್ನ ಬಸಿದು ಅವ್ರನ್ನ ಬೆಳೆಸ್ತೇವೆ, ಆದ್ರೆ ಅವ್ರು ನಮಗೆ ಕೊನೆಗೆ ಕೊಡೋದು ಕಣ್ಣೀರನ್ನ. ಹಾಗಂತೇಳಿ ಎಲ್ಲಾ ಮಕ್ಕಳು ಎಲ್ಲಾ ಅಪ್ಪ ಅಮ್ಮನ ಹೀಗೆ ಇರೋದಿಲ್ಲ. ಆದ್ರೆ ಕನ್ನಡ ಚಿತ್ರರಂಗದಲ್ಲಿ ಇಷ್ಟೊಂದು ಸಾಧನೆ ಮಾಡಿ, ಇಷ್ಟೊಂದು ಹೆಸರು ಮಾಡಿ, ಮಗಳಿಗೋಸ್ಕರ ತನ್ನ ಭವಿಷ್ಯವನ್ನು ಕೊಟ್ಟಂತ ಸತ್ಯಜಿತ್ ಅವರು ಕೊನೆಗಾಲದಲ್ಲಿ ಇಷ್ಟೊಂದು ನರಳುವಂತ ಪರಿಸ್ಥಿತಿ ಬಂದಿದ್ ಮಾತ್ರ ನಿಜವಾಗ್ಲೂ ದುರಂತ. ಸ್ನೇಹಿತರೆ, ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ನೀವು ಯಾವ್ದಾದ್ರು ಸ್ಟೋರಿಯನ್ನು ನೋಡೋದಕ್ಕೆ ಬಯಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.